ರೋಲ್ ರೋಲ್ ಹೇಳಿ ಮೇಡಮ್, ಏನು ಮೇಡಮ್ ಇವತ್ತೇನು ಪ್ರತಿಭಟನೆ?
ಸರ್, ಇವತ್ತು ಒಂದು ವಾರದಿಂದನೇ ಹಾಸನ ಜಿಲ್ಲೆಯ ಪ್ರಜ್ವಲ್ ರೇವಣ್ಣನ ಪೆನ್ಡ್ರೈವ್ ವಿಷಯ ಇಡೀ ಕರ್ನಾಟಕ ರಾಜ್ಯಾದ್ಯಂತ, ದೇಶಾದ್ಯಂತ ದೊಡ್ಡ ಮಟ್ಟದ ಸುದ್ದಿ ಮಾಡ್ತಾ ಇದೆ. ಈಗಾಗಲೇ SIT ತನಿಖೆಗೆ ರಾಜ್ಯ ಸರ್ಕಾರ ವಹಿಸಿದೆ. ಇದಾದ ನಂತರದಲ್ಲಿ ಈಗ ಬಿಜೆಪಿಯವರು ಮತ್ತೆ JDSನವರು ಅವರು ಈ ಪ್ರಕರಣವನ್ನ ದಾರಿ ತಪ್ಪಿಸ್ಲಿಕ್ಕೆ ಒಂದಲ್ಲ ಒಂದು ರೀತಿನಲ್ಲಿ ಅವರು ನಿರಂತರವಾದಂತ ಪ್ರಯತ್ನ ಮಾಡ್ತಾ ಇದ್ದಾರೆ. ಮತ್ತೆ ಈಗಾಗಲೇ ಸಾರಾ ಮಹೇಶ್ ಅವರು ಈಗ ನಿನ್ನೆ ಆ ಕುಟುಂಬದ ಹೆಣ್ಣು ಮಕ್ಕಳಿಗೆ, ಆ ಕುಟುಂಬದ ಸದಸ್ಯರಿಗೆ ಬೆದರಿಕೆಗಳನ್ನ ಹಾಕ್ತಾ ಇದ್ದಾರೆ. ನೀವು ಯಾವುದೇ ಕಾರಣಕ್ಕೂ SIT ತನಿಖೆ ಮುಂದೆ ಹೋಗ್ಬಾರ್ದು, ನಿಮ್ಗೆ ಎಷ್ಟು ಬೇಕಾದ್ರೂ ಹಣ ಕೊಡ್ತೇವೆ, ನೀವೇನೋ ಹೋದ್ರೆ ನಿಮ್ನ ಸುಮ್ನೆ ಬಿಡಲ್ಲ ಅಂತ ಬೆದರಿಕೆ ಆಗ್ತಾ ಇರ್ತಕ್ಕಂಥದ್ದನ್ನ ಮಾಧ್ಯಮಗಳಲ್ಲಿ ನಾವೆಲ್ಲ ಗಮನಿಸಿದ್ವಿ. ಕೆಲವು ಮಾಧ್ಯಮಗಳು ಹೆಣ್ಣು ಮಕ್ಕಳು ಹೋಗಿ SIT ತನಿಖೆ ಮುಂದೆ ಹಾಜರಾಗಲು ಅವರು ಒಪ್ತಾ ಇಲ್ಲ, ನಾವೇನಾರ ಅಂತೇಳಿ ತಪ್ಪು ತಪ್ಪು ಮಾಹಿತಿಗಳನ್ನ ಮಾಧ್ಯಮಗಳು ಕೊಡ್ತಾ ಇದ್ದಾರೆ. ದಯವಿಟ್ಟು ಇದನ್ನ ನಿಲ್ಲಿಸ್ಬೇಕು. ಯಾಕೆ ಅಂತಂದ್ರೆ ಇಡೀ ಭಾರತ ದೇಶದೊಳಗಡೆ ಕಂಡರಿಯದ ರೀತಿನಲ್ಲಿ ಹಣಬಲ, ತೋಳ್ಬಲ, ಜನಬಲವನ್ನ ಬಳಸಿ ಇವತ್ತು, ಅಧಿಕಾರ ಬಲವನ್ನ ಬಳಸಿ ಇವತ್ತು ಹೆಣ್ಣು ಮಕ್ಕಳನ್ನ ಬೇರೆ ಬೇರೆ ಆಮಿಷಗಳಿಗೆ ಒಳಪಡಿಸಿ, ಎದುರಿಸಿ ಬೆದರಿಸಿ ಹೆಣ್ಣು ಮಕ್ಕಳನ್ನ ದುರುಪಯೋಗ ಮಾಡ್ಕೊಂಡಿರ್ತಕ್ಕಂಥದ್ದು ಮೊದಲನೇ ತಪ್ಪು ಒಬ್ಬ MP ಆಗಿ. ಈ ಒಂದು ಹಾಸನ ಜಿಲ್ಲೆ ಹೆಣ್ಣು ಮಕ್ಕಳಿಗೆ ಸುರಕ್ಷತೆ ಕೊಡ್ಬೇಕಾಗಿರ್ತಕ್ಕಂಥದ್ದು, ರಕ್ಷಣೆ ಕೊಡ್ಬೇಕಾಗಿರ್ತಕ್ಕಂಥವ್ರು ಯಾರಪ್ಪ ಅಂತಂದ್ರೆ ನಮ್ಮ ಪ್ರಜ್ವಲ್ ರೇವಣ್ಣ ಅವರೇ. ಆ ರೇವಣ್ಣ ಹತ್ರ ಹೋಗಿ ಹೆಣ್ಣು ಮಕ್ಕಳು ನನಗೆ ಕೆಲ್ಸ ಆಗ್ಬೇಕು, ನನ್ನ ಕುಟುಂಬ, ನನ್ನ ಗಂಡ ಸರಿ ಇಲ್ಲ, ಮಕ್ಳು ಸರಿ ಇಲ್ಲ, ನನ್ ಕೆಲ್ಸ ಕೊಡ್ಸಿ ಸ್ವಾಮಿ, ಇಂಥ ಕೆಲ್ಸ ಆಗ್ಬೇಕು ಅಂತ ಹೋದ್ರೆ ಆ ಹೆಣ್ಣು ಮಕ್ಕಳನ್ನ ದುರುಪಯೋಗ ಮಾಡ್ಕೊಂಡದ್ದಲ್ದನೆ ಅದು ವಿಡಿಯೋ ಮಾಡಿ ಅದನ್ನ ಒಂಥರ ವಿಕೃತ ಮನಸ್ಥಿತಿಯನ್ನ ಮೆರೆದಿರ್ತಕ್ಕಂಥ ಆ ಮನುಷ್ಯ ನಿಜವಾಗ್ಲೂ ಮನ್ಸತ್ವ ಮಾನವೀಯತೆ ಇದೆಯಾ ಅವನ್ಗೆ? ವಿಕೃತ ಮನಸ್ಥಿತಿ ಅದಲ್ದನೆ ಅವನು ಅದನ್ನ ಶೇಖರಣೆ ಮಾಡಿಟ್ಟು ಅದಾದ ನಂತರದಲ್ಲಿ ಅದನ್ನ ಆ ಒಂದ್ ಅಲ್ಲೆಲ್ಲ ನೋಡ್ತಕ್ಕಂಥದ್ದು ಹೆಣ್ಮಕ್ಳಿಗೆ ಬೆದರಿಕೆ ಆಗ್ತಾ ಇರ್ತಕ್ಕಂಥದ್ದು ನಾವು ಗಮನಿಸಿದೀನಿ. ಬೆದರಿಕೆ ಹಾಕಿ ವಿಡಿಯೋ ಕಾಲ್ ಮಾಡ್ತಕ್ಕಂಥದ್ದು, ಬೆತ್ತಲೆ ಇರ್ತಕ್ಕಂಥದ್ದನ್ನ ನೋಡ್ಬೇಕು ಅನ್ನುವಂಥದ್ದು ತಾಯಿ ಅಂತ ನೋಡ್ಲಿಲ್ಲ. ಮನೆ ಕೆಲ್ಸದಿಂದ ಹಿಡಿದು ಅವು ಯಾವ ಹೆಣ್ಣು ಮಕ್ಕಳನ್ನ ಬಿಡ್ದನೆ ಆ ವಿಕೃತ ಮನಸ್ಥಿತಿಯನ್ನ ಹೊಂದಿರ್ತಕ್ಕಂಥ ಏನು ಪ್ರಜ್ವಲ್ ರೇವಣ್ಣ ಅವರನ್ನ ಈಗೇನ್ SIT ತನಿಖೆಗೆ ಒಪ್ಸಿದ್ಯೋ ತಕ್ಷಣದಲ್ಲೇ ಬಂಧಿಸ್ಬೇಕು. ವಿದೇಶಕ್ಕೆ ಹಾರು ಹೋಗಿದ್ದಾರೆ ಇವ್ರು ಇವತ್ತು. ಯಾಕೆ ಹಾರು ಹೋಗಿದ್ದಾರೆ? ಯಾರು ಅವ್ರು ವಿದೇಶಕ್ಕೆ ಹೋಗ್ಲಿಕ್ಕೆ ಹಿಂದಿನ ಕುಮ್ಮಕ್ಕೇನು? ಇವತ್ತು ಹುಬ್ಬಳ್ಳಿಯಲ್ಲಿ ನೇಹ ಅನ್ನುವಂಥ ಹೆಣ್ಣು ಮಗಳನ್ನ ಏನು ಯಾರು ಆ ವ್ಯಕ್ತಿ ಕೊಲೆ ಮಾಡಿದ್ರೆ ಕಠಿಣ ಶಿಕ್ಷೆ ಆಗ್ಬೇಕು. ಆ ಹೆಸರಿನಲ್ಲಿ ರಾಜಕಾರಣ ಮಾಡ್ತಾ ಇರ್ತಕ್ಕಂಥ ಅಮಿತ್ ಶಾ ಮಾತಾಡ್ತಾ ಇದ್ದಾರೆ. ಇವತ್ತು ಯಾರು ನರೇಂದ್ರ ಮೋದಿ ಮಾತಾಡ್ತಾ ಇದಾರ. ಹೆಣ್ಣು ಮಕ್ಕಳ ಹೆಸರಿನಲ್ಲಿ ವೋಟ್ ಬ್ಯಾಂಕ್ ರಾಜಕಾರಣ ಮಾಡ್ತಾ ಇದ್ರಲ್ಲ, ನಿಮ್ಗೆ ನಾಚಿಕೆ ಮಾನ ಮರ್ಯಾದೆ ಬೇಡವಾ? ನೇಹ ಅಂತಕ್ಕಂಥ ಒಬ್ಬ ಹೆಣ್ಣು ಮಗಳದ್ದು ನ್ಯಾಯ ಸಿಗ್ಬೇಕು. ಇಲ್ಲಿ 3000ಕ್ಕೂ ಹೆಚ್ಚು ಹೆಣ್ಣು ಮಕ್ಕಳ ವಿಡಿಯೋ ಇಡೀ ಭಾರತ ದೇಶಾದ್ಯಂತ ಹರಿದಾಡ್ತಾ ಇದೆಯಲ್ಲ, ಹೆಣ್ಣಿನ ಘನತೆಗೆ ಕುಂತಾಡ್ತಾ ಇದಾರಲ್ಲ, ಹೆಣ್ಣಿನ ಮಾನ ಪ್ರಾಣದ ಪ್ರಶ್ನೆ ಇದೆಯಲ್ಲ, ಇದ್ರ ಸಂಬಂಧಪಟ್ಟಂಗೆ ಅಮಿತ್ ಶಾ ಯಾಕೆ ಮಾತಾಡ್ತಾ ಇಲ್ಲ?
ನರೇಂದ್ರ ಮೋದಿ ಅವ್ರು ಯಾಕೆ ಮಾತಾಡ್ತಾ ಇಲ್ಲ? ಶೋಭಾ ಕರಂದ್ಲಾಜೆ ಯಾಕೆ ಮಾತಾಡ್ತಾ ಇಲ್ಲ? ನಮ್ಮ ಸುಮಲತಾ ಮೇಡಮ್ ಯಾಕೆ ಮಾತಾಡ್ತಾ ಇಲ್ಲ? ಇವತ್ತು ಹಿಂದೂ ಮುಸ್ಲಿಮ್ಸ್ ಅನ್ನುವಂತ ಗಲಭೆಗಳನ್ನ ಎಬ್ಬಿಸಿ ಇವತ್ತು ವೋಟ್ ಬ್ಯಾಂಕ್ ರಾಜಕಾರಣ ಮಾಡ್ಕೊಂಡು ಹೋಗ್ತಾ ಇದೀರಲ್ಲ, ಈ ನಾಡಿನ ಹೆಣ್ಣು ಮಕ್ಳಿಗೆ ಯಾವ ರೀತಿಯಾದಂತ ನೀವು ರಕ್ಷಣೆ ಕೊಡ್ತೀರಾ? ನೀವು ಯಾವ ರೀತಿಯಾದಂತ ಸುರಕ್ಷತೆ ಕೊಡ್ತೀರಾ? ಈ ರೋಜ್ ಏನು ವೋಟ್ ಬ್ಯಾಂಕ್ ರಾಜಕಾರಣ ಮಾಡ್ತಕ್ಕಂಥದ್ದನ್ನ ನಿಲ್ಲಿಸ್ಬೇಕು. ಇವತ್ತು ಅಮಿತ್ ಶಾ ಮಾತಾಡ್ಬೇಕು, ನರೇಂದ್ರ ಮೋದಿ ಮಾತಾಡ್ಬೇಕು, ಶೋಭಾ ಕರಂದ್ಲಾಜೆ ಮಾತಾಡ್ಬೇಕು. ಶ್ರುತಿ ಮಾಡಿ ಹೆಣ್ಮಕ್ಳು ದಾರಿ ತಪ್ಪಿದ್ದಾರೆ ಅಂತ ಪದ ಬಳಸಿದ್ರಲ್ಲ, ಶ್ರುತಿ ಮೇಡಮ್ ಮಾತಾಡ್ಬೇಕು. ಯಾರು ದಾರಿ ತಪ್ಪಿರ್ತಕ್ಕಂಥವ್ರು ಯಾರು? ನಿಮ್ಮ ಮೈತ್ರಿಕೂಟದ ಸರ್ಕಾರದ ಅಭ್ಯರ್ಥಿನೇ ಇವತ್ತು ಹೆಣ್ಣು ಮಕ್ಕಳ ಮಾನ ಪ್ರಾಣವನ್ನ ಬೀದಿಗೆ ತಂದು ನಿಲ್ಸಿದ್ದಾರೆ. ಹಂಗಾಗಿ ತಕ್ಷಣದಲ್ಲೇ SIT ತನಿಖೆ ಚುರುಕಾಗ್ಬೇಕು, ಸೂಕ್ತವಾದಂತ ತನಿಖೆ ಆಗ್ಬೇಕು, ಆರೋಪಿಗಳನ್ನ ತಕ್ಷಣದಲ್ಲೇ ಬಂಧಿಸ್ಬೇಕು ಅಂತೇಳಿ ಜಿಲ್ಲಾ ಜನಪರ ಸಂಘಟನೆಗಳು ಇವತ್ತು ಪ್ರತಿಭಟನೆ ಮಾಡೋದ್ರ ಮುಖಾಂತರ ಜಿಲ್ಲಾಧಿಕಾರಿಗಳಿಗೆ ಮನವಿ ಪತ್ರವನ್ನ ಕೊಟ್ಟು ನಾವು ಸರ್ಕಾರಕ್ಕೆ ಒತ್ತಾಯ ಮಾಡ್ತಾ ಇದೀವಿ sir.
Prashant. Okay madam, thank you madam. Madam ಹಾಗೇನೆ ಒಂದು ನಿಮಿಷ ನಿಂತ್ಕೊಬಿಡಿ, ನಿಂತ್ಕೊ, ಇಲ್ಲ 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 ಬಾರಿ ಬಂದ್ಬಿಡಿ ಕಡೆ. ತಗೊಂಬಿಡು ತಗೊಂಬಿಡು ಅದನ್ನ.
ಸಂತ್ರಸ್ತ ಹೆಣ್ಣು ಮಕ್ಕಳೊಂದಿಗೆ ನಾವಿದ್ದೇವೆ,
ಹಿಂದಕ್ಕೆ ಹೋಗೋಣ, ಹಿಂದಕ್ಕೆ ಹೋಗೋಣ.
ಬೇಕೇ ಬೇಕು, ಬೇಕೇ ಬೇಕು. ಪ್ರಜ್ವಲ್ ರೇವಣ್ಣ ಮತ್ತೆ ರೇವಣ್ಣ ಬಂಧಿಸಬೇಕು.
ಹಾಂ, ಒಂದು ಸೆಕೆಂಡ್ ಹಿಂದೆ.
ಆಗಲೇಬೇಕು, ಆಗಲೇಬೇಕು.
ಪೆನ್ಡ್ರೈವ್ ಪ್ರಕರಣ ತನಿಖೆ ಆಗಲೇಬೇಕು, ಆಗಲೇಬೇಕು, ಆಗಲೇಬೇಕು. ಕಾಮುಕರಿಗೆ ಶಿಕ್ಷೆ ಆಗಲೇಬೇಕು, ಆಗಲೇಬೇಕು, ಆಗಲೇಬೇಕು. ಹೆಣ್ಣನ್ನು ಭೋಗ್ಯ ವಸ್ತುವಾಗಿ ನೀಡಿರುವ ರಾಜಕಾರಣಿಗಳಿಗೆ ಶಿಕ್ಷೆ ಆಗಲೇಬೇಕು, ಆಗಲೇಬೇಕು, ಆಗಲೇಬೇಕು. ಬೇಕೇ ಬೇಕು, ನ್ಯಾಯ ಬೇಕು, ಬೇಕೇ ಬೇಕು, ನ್ಯಾಯ ಬೇಕು. ಎಲ್ಲಿ ತನಕ ಹೋರಾಟ? ಗೆಲ್ಲುವ ತನಕ ಹೋರಾಟ. ಕಾಮುಕರಿಗೆ ಶಿಕ್ಷೆ ಆಗಲೇಬೇಕು, ಆಗಲೇಬೇಕು.
ನಡೆಸಿರೋದನ್ನ ದುಡ್ಡಿಗಾಗಿ, ರಾಜಕೀಯಕ್ಕಾಗಿ ಪೆನ್ಡ್ರೈವ್ಗಳನ್ನ ಹಂಚ್ತಾ ಇದ್ದೀರಿ. ಇದಕ್ಕೆ ತಡೆ ಹಾಕಬೇಕು. ಯಾರಿದ್ರೊಳಗಡೆ ಭಾಗಿಯಾಗಿದ್ದಾರೆ ಅವರೆಲ್ಲರಿಗೂ ಸಂಪೂರ್ಣ ತನಿಖೆ ಆಗ್ಬೇಕು. ಸಂತ್ರಸ್ತ ಮಹಿಳೆಯರು ಬಹಳ ಜನರಿಗೆ ಹೇಳ್ಕೊಡಕ್ ಧೈರ್ಯ ಇರಲ್ಲ, ಅವ್ರ ಹತ್ರ ಹೋರಾಟ ಮಾಡ್ಲಿಕ್ಕೆ ಹಣಕಾಸು ಇರೋದಿಲ್ಲ, ಅವ್ರಿಗೆ ಯಾವುದೇ ಸೂಕ್ತ ರಕ್ಷಣೆ ಇರೋದಿಲ್ಲ. ಅಂಥವ್ರನ್ನ ಅಧೀನರನ್ನಾಗಿ ಮಾಡಿ ಒತ್ತಡ ತಂದು ಅವ್ರ ಹೇಳಿಕೆ ಕೊಡದೇ ಇದ್ದಂಗೆ ತಡೆಯುವಂತ ಪ್ರಯತ್ನಗಳು ಇದೇ ರಾಜಕೀಯ ವ್ಯವಸ್ಥೆ ಮಾಡ್ತಾ ಇದೆ. ಅವ್ರ ಮೇಲೆ ಇವರು, ಇವ್ರ ಮೇಲೆ ಅವರು ಕೆಸರು ಹಚ್ಕೊಂಡು ಇವತ್ ಬೀದಿಗೆ ಬಂದಿರೋದು ಹೆಣ್ಮಕ್ಳು, ಇವತ್ ಮಾನ ಹಣ ಹಾಕ್ತಾ ಇರೋದು ಹೆಣ್ಮಕ್ಳುದು, ಇವತ್ತು ಘನತೆಗೆ ಕುಂದು ಬರ್ತಾ ಇರೋದು ಹೆಣ್ಮಕ್ಳುದು. ಇವರ ಹಿತಕ್ಕಾಗಿ, ಇವರ ಸುಖಕ್ಕಾಗಿ, ಇವರ ಮೋಜಿಗಾಗಿ ಹೆಣ್ಮಕ್ಳು ಬಲಿ ಹಾಕ್ತಾ ಇದ್ದಾರೆ. ಎಚ್ಚರಿಕೆ ಕೊಡ್ತೇವೆ ಕುಮಾರಸ್ವಾಮಿ ಅವರೇ, ನಿಮ್ಮ ಕುಟುಂಬ ಏನ್ ಮಾಡಿದ್ರು ಜನ ಒಪ್ಕೊಳ್ಳೋದಿಲ್ಲ.
ಅದು ಮಂಡ್ಯ ಜಿಲ್ಲೆಯ ಇಡೀ ಏನು ನೀವೇನು ಅನ್ಕೊಂಡಿದ್ದೀರಾ ನಮ್ಮನ್ನ ಜಾತಿ ಹೆಸರಲ್ಲಿ ನಾವೇನ್ ಮಾಡಿದ್ರು ಮೆರೆಸ್ತಾರೆ ಅಂತ, ಖಂಡಿತ ಇಲ್ಲ. ಇಂಥದ್ದು ಹೀನ ಕೃತ್ಯವನ್ನ ಯಾರೂ ಒಪ್ಪೋದಿಲ್ಲ. ದಯವಿಟ್ಟು ಅದನ್ನ ಸಮರ್ಥನೆಗೆ ಇಳಿಬೇಡ್ರಿ, ಶಿಕ್ಷೆ ಆಗ್ಬೇಕು ಅಂತ ಹೇಳಿ. ನೀವ್ ಹೇಳಿದ್ರಿ ಉಪ್ಪು ತಿಂದವ್ರು ನೀರು ಕುಡಿಬೇಕು ಅಂತ, ಆದ್ರೆ ಇವತ್ತೇನ್ ಹೇಳ್ತಾ ಇದ್ದೀರಿ? ಅವ್ರ ಫೋಟೋನೇ ಅಲ್ಲ ಅಂತೀರಿ. ಈ ಸಮರ್ಥನೆ ಅಲ್ವಾ ಇದು? ಏನ್ ಮಾಡಿದ್ರು ನಡೀತದ? ದೊಡ್ಡವರು ಏನ್ ಬೇಕಾದ್ರೂ ಮಾಡ್ಬೋದಾ? ಹಣವುಳ್ಳವರು, ರಾಜಕಾರಣಿಗಳು, ಪ್ರಭಾವಿಗಳು ಏನ್ ಮಾಡಿದ್ರು ಮಾಡ್ತೀವಿ ಅನ್ನುವಂಥ ಧಾರ್ಷ್ಟ್ಯನ ಇದು ಸರಿಯಲ್ಲ ಅನ್ನುವಂಥ ಎಚ್ಚರಿಕೆಯನ್ನ ಈ ನಾಡಿನ ಎಲ್ಲ ಜನಪರ ಸಂಘಟನೆಗಳು ನಾವು ಕೊಡ್ತಾ ಇದ್ದೀವಿ. ತಕ್ಷಣ ನೀವು ಆ ಒಂದು ಸ್ಟೇಟ್ಮೆಂಟ್ ಇಂದ ಆಚೆ ಬರಬೇಕು. ತಪ್ಪಿತಸ್ಥರಿಗೆ ಸರಿಯಾದ ಶಿಕ್ಷೆ, ಕಠಿಣ ಶಿಕ್ಷೆ ಆಗಬೇಕು ಅಂತೇಳಿ ಆಗ್ರಹಿಸಿ ಬೀದಿಲಿ ಕುಟ್ಕೊಂಡು ಹೆಣ್ಮಕ್ಳ ಪರವಾಗಿ ಹೋರಾಟ ಮಾಡಬೇಕಾಗಿತ್ತು. ಆದ್ರೆ ನಿಮ್ಮ ಧ್ವನಿ ಹಂಗಿಲ್ಲ, ನಿಮ್ಮ ಮಾತು, ನಿಮ್ಮ ಒಂದು ಇದು ಹಂಗಂಗ್ ಕಾಣಿಸ್ತಾ ಇಲ್ಲ. ಹಾಗಾಗಿ ನಾಡಿನ ಜನರಿಗೆ ಒಂದು ಸಂಶಯ ಇದೆ. ನೀವು ಮುಖ್ಯಮಂತ್ರಿಯಾಗಿ ಆಳ್ವಿಕೆ ಮಾಡಿದ್ದವರು, ಪ್ರಧಾನಮಂತ್ರಿಯಾಗಿ ಆಳ್ವಿಕೆ ಮಾಡಿದವರು, ಈ ದೇಶದ ಹೆಣ್ಣುಮಕ್ಕಳ ಮಾನ ಹರಾಜಾಕ್ಲಿಕ್ಕೆ ನಿಮ್ಗೆ ಯಾವ ರೈಟ್ಸು ಇಲ್ಲ, ಸರ್ಟಿಫಿಕೇಟ್ ಕೊಡ್ಲಿಕ್ಕೆ ನೀವು ಯಾರು ಅಲ್ಲ. ಹಾಗಾಗಿ ನಾವು ಹೇಳ್ತಾ ಇದ್ದೀವಿ, ಸಮಗ್ರ ತನಿಖೆ ಆಗ್ಬೇಕು, ನ್ಯಾಯಾಂಗ ತನಿಖೆ ಆಗ್ಬೇಕು, ಜಸ್ಟಿಸ್ ವರ್ಮಾ ಸಮಿತಿ ಶಿಫಾರಸು ಎಲ್ಲವನ್ನು ಜಾರಿ ಮಾಡಬೇಕು, ಸಂತ್ರಸ್ತ ಕುಟುಂಬಕ್ಕೆ ಸೂಕ್ತ ರಕ್ಷಣೆ ಭದ್ರತೆಯನ್ನು ಕೊಡಬೇಕು, ಸೂಕ್ತ ಅವರ ಒಂದು ಕುಟುಂಬದ ಮೇಲೆ ಯಾವುದೇ ಒತ್ತಡವನ್ನ ತರಬಾರದು, ನಿರ್ಭೀತಿಯಿಂದ ಅವರ ಹೇಳಿಕೆಯನ್ನ ದಾಖಲಿಸಲಿಕ್ಕೆ ಸಾಧ್ಯ ಆಗಬೇಕು. ಹಾಗೇನೆ ಏನ್ SIT ತಂಡ ನಾಮಕಾವಸ್ಥೆ ತಂಡ ಅಲ್ಲ, ನೀವು ಹೋಮವನ್ನ ಮಾಡಕ್ ಬಿಟ್ಟಿದ್ದೀರಾ ಅಂತ ಹೇಳಿದ್ರೆ ನೀವು ಸಮಗ್ರ ತನಿಖೆಗೆ ಮುಂದಾಗ್ತಾ ಇಲ್ಲ. ಹಾಗಾಗಿ ಶೀಘ್ರವಾಗಿ ತನಿಖೆ ಆಗಿ ಶಿಕ್ಷೆ ಆಗ್ಲಿ ಅಂತೇಳಿ ಆಗ್ರಹಿಸಿ CITU ಸಂಘಟನೆ ಕೂಡ ಈ ಒಂದು ಹೋರಾಟದಲ್ಲಿ ಗೆಲ್ಲುವವರೆಗೂ, ಈ ಪ್ರಕರಣಕ್ಕೆ ನ್ಯಾಯ ಒಂದು ತಾರ್ಕಿಕ ಅಂತ್ಯ ಸಿಗುವವರೆಗೂ ಜೊತೆ ನಿಲ್ಲುತ್ತೆ. ಇದು ಅಷ್ಟು ಸುಲಭವಾಗಿ ಬಿಡೋದಿಲ್ಲ ಅನ್ನುವಂಥ ಎಚ್ಚರಿಕೆಯನ್ನ ಕೊಟ್ಟು ನನ್ನ ಮಾತನ್ನು ಮುಗಿಸ್ತೇನೆ. ಧನ್ಯವಾದಗಳು.
ಈ ಒಂದು ಪ್ರತಿಭಟನೆಯನ್ನ ಹಮ್ಮಿಕೊಂಡಿದ್ದಾರೆ. ಸೊ ನಾನು ಈ ವಿಚಾರವಾಗಿ ಹೇಳೋಕ್ಕೆ ಇಷ್ಟಪಡ್ತೀನಿ. ಹೆಣ್ಮಕ್ಳಿಗೆ ಬೇಟಿ ಬಚಾವೋ ಮತ್ತೆ ಬೇಟಿ ಪಡಾವೋ ಅಂತ ಹೇಳೋ ಮೋದಿ ಎಲ್ಲ ಅಡಕ್ ಕುಂತಿದ್ದೀರಾ? ನಿಮಗೆ ಜಾತಿ ಮುಖ್ಯ ಆಗಿದೆಯೋ ಅಥವಾ ಹೆಣ್ಮಕ್ಳ ಮಾನ ಮುಖ್ಯ ಆಗಿದೆಯೋ ಅಂತ ಗೊತ್ತಾಗ್ತಾ ಇಲ್ಲ. ಸೊ ನೀವು ತುಂಬಾ ಹೇಳಕ್ ಸ್ಟಾರ್ಟ್ ಮಾಡ್ತಾ ಇದ್ರಿ, ಒಂದು ಧರ್ಮ ಅನ್ನೋ ಒಂದು ಕೀಳು ಮಟ್ಟಕ್ಕೆ ನೀವು ಹೋಗಿದ್ರಿ. ಇವತ್ತು ಅದೇ ಹಿಂದೂ ಹೆಣ್ಣು ಮಕ್ಕಳ ಬಟ್ಟೆ ಬಿಚ್ಚಿ ಅವರ ಒಂದು ಅಶ್ಲೀಲ ವಿಡಿಯೋವನ್ನು ಹಾಕ್ತಾ ಇದಾರಲ್ಲ, ಅದು ನಿಮ್ ಕಣ್ಣಿಗೆ ಕಾಣ್ತಾ ಇಲ್ವಾ? ಮತ್ತೆ HDK Kumaraswamy ಅವರು, ನೀವು ಎಲ್ಲರಿಗೂ ನಿಮ್ಮ ಬೇಳೆಯನ್ನ ಬೇಯಿಸ್ಕೊಳ್ಳೋಕೆ ಒಂದು ಎಲೆಕ್ಷನ್ ವಿಚಾರವಾಗಿ ನೀವು ಹಳ್ಳಿ ಹಳ್ಳಿಗೆ ಹೋಗಿ ಹೇಳ್ತೀರಾ, ನನಗ್ ವಿಷನಾದ್ರೂ ಕೊಡಿ ಹಾಲಾದ್ರೂ ಕೊಡಿ ಅಂತ. ನೀವು ಹಾಲು ಕೊಟ್ಟಿರುವಂತಹ ಮನೆಗಳ ಹೆಣ್ಣು ಮಕ್ಕಳ ಮಾನ ಜೊತೆಗೆ ಆಟ ಆಡಿ ನಿಮ್ಮ ಕುಟುಂಬದವರು ಅವರ ಮನೆಯಲ್ಲಿ ವಿಷ ಕುಡಿಯುವಂತಹ ಒಂದು ಕೀಳವಾದ ಆ ಪರಿಸ್ಥಿತಿನ ತಂದಿದ್ದೀರಲ್ಲ, ನಿಮ್ಗೇನೋ ಅನ್ನಿಸ್ತಾ ಇಲ್ವಾ? ನೀವು ಇದೇ ಪ್ರಜ್ವಲ್ ರೇವಣ್ಣ ಅವರ ಎಲೆಕ್ಷನ್ ಟೈಮ್ ಅಲ್ಲಿ ನೀವು ಹೋಗಿ ಇವನು ನನ್ನ ಮಗ ಅಂತ ಓಟ್ ಕೇಳಿದ್ರಿ. ಇವತ್ತು ಇದೇ ಪ್ರಜ್ವಲ್ ರೇವಣ್ಣ ಇಂಥ ಕೆಟ್ಟ ನೀಚ ಕೆಲಸವನ್ನು ಮಾಡಿರುವಾಗ ನೀವೆಲ್ಲಿದ್ದೀರಾ? ನಿಮ್ಮ ಮಗ ಅಂತ ನೀವು ಪರಿಸ್ಕೊಂಡ್ ಬರ್ತಾ ಇಲ್ವಲ್ಲ, ಎಲ್ಲಿದ್ದೀರಾ ನೀವು? ಮತ್ತೆ ಹೇಳ್ತೀವಿ ಹೆಣ್ಣು ಮಕ್ಕಳು, ಇದು ಇವತ್ತು ಎಷ್ಟು ಮಹಿಳೆಯರಲ್ಲಿ ಕುಂತಿದ್ದೀರೋ, ಇದು ನೀವು ನಿಮ್ಮ ಮನೆ ಮಕ್ಕಳಿಗೆ ಇಂಥ ಪರಿಸ್ಥಿತಿ ಬರಬಾರ್ದು ಅನ್ನೋದು ಇದ್ರೆ ನೀವು ಇವತ್ತು ಈ ಸಂಖ್ಯೆಯಲ್ಲ, ಇನ್ನ ಅತಿ ಹೆಚ್ಚಿನ ಸಂಖ್ಯೆಯಲ್ಲಿ ಬಂದು ಇಂತಹ ಸಂಘಟನೆಯಲ್ಲಿ ಸೇರಿ ಮತ್ತು ನಿಮ್ಮ ಮನೆ ಮಕ್ಕಳನ್ನ ಗೌರವವನ್ನು ನೀವೇ ಕಾಪಾಡ್ಕೋಬೇಕು. ಯಾಕಂದ್ರೆ ಈ ಮೋದಿ ಮತ್ತೆ ಅಮಿತ್ ಶಾ ಅವರೆಲ್ಲ ತನ್ನ ಬೆಳೆ ಬೇಯಿಸ್ಕೊಳ್ಳೋಕೆ ಹೆಣ್ಣು ಮಕ್ಕಳನ್ನ ಮುಂದೆ ಇಟ್ಕೊಂಡು ಆಟ ಆಡ್ತಿದ್ದಾರೆ. ಆದ್ರೆ ಯಾರು ಕೂಡ ಮುಂದೆ ಬಂದು ಇದೇ ಹೆಣ್ಮಕ್ಳ ವಿಚಾರವಾಗಿ ಓಡಾಡೋದಿಲ್ಲ. ಸೊ ಇವತ್ತು ಯಾವ ನೊಂದಿರೋ ಮಹಿಳೆ ಅವರ ಮನೆ ಪರಿಸ್ಥಿತಿ ಇದೆಯೋ, ಅವರ ಮನಸ್ಥಿತಿ ಹೇಗಿದೆಯೋ ಅದು ಅವರ ಮನೆಗೆ ಸೀಮಿತವಾಗಿರಬಾರ್ದು. ಇದು ನೀವು ನಿಮ್ಮ ಮನೆ ಹೆಣ್ಮಕ್ಳು ಅಂತ ನೀವು ಧ್ವನಿ ಎತ್ತಿ ಈ ಪ್ರಜ್ವಲ್ ರೇವಣ್ಣ ಮತ್ತು HD Revanna Kumaraswamy ಅವರಿಗೆ ಶಿಕ್ಷೆ ಆಗೋವರೆಗೂ ನಿಮ್ಮ ಧ್ವನಿ ಹೀಗೆ ಇರಬೇಕು. ಮತ್ತೆ ಎಲ್ಲರಿಗೂ ಈ ಒಂದು ವಿಚಾರವಾಗಿ ನಾನು ಹೇಳ್ತಾ ಇದ್ದೀನಿ, ಇವತ್ತಿಗೆ ಯಾವ ಮುಸ್ಲಿಮು, ಯಾವ ಹಿಂದೂ, ಯಾವ ಕ್ರೈಸ್ತ, ಎಲ್ಲಾ ಹೆಣ್ಣು ಮಕ್ಕಳ ಮಾನ ಒಂದೇನೆ. ಇವತ್ತು ನಿಮಗೆ ಹೆಣ್ಮಕ್ಳ ಮಾನ ಕಾಣ್ತಾ ಇಲ್ವಾ? ಇವತ್ತು ನಿಮ್ಗೆ ಜಾತಿ ಗಲಭೆ ಕಾಣ್ತಾ ಇಲ್ವಾ? ಹೇಳಿ. ಅಕಸ್ಮಾತ್ ಇದೇ ವಿಚಾರವ ಮುಸ್ಲಿಂ ಹೆಣ್ಮಕ್ಳಿಗಾಗಿದ್ದಿದ್ರು ನೀವು ಸುಮ್ನಿರ್ತಿದ್ರಾ? ಅಥವಾ ಇದು ಹಿಂದೂ ಹೆಣ್ಮಕ್ಳಿಗಾಗಿರುವಂತದ್ದು, ಆದ್ರೆ ಮುಸ್ಲಿಂಗಳು ಸುಮ್ನೆ ಕುಂತಿದ್ದೀರಾ? ನಾನಿದು ಬರೀ ಹಿಂದೂಗಳಿಗೆ ಕೇಳ್ತಿರೋ ಪ್ರಶ್ನೆ ಅಲ್ಲ, ಮುಸಲ್ಮಾನ್ ಬಾಂಧವರಿಗೂ ಕೇಳ್ತಾ ಇದ್ದೀನಿ. ನೀವು ಈ HDK Revanna ಅವರು ಹೋಗಿ ಬಿಜೆಪಿ ಸರ್ಕಾರದೊಂದಿಗೆ ಸೇರಿದಾಗ ನೀವು ಹೋಗಿ ಅವರ ಜೊತೆಗೆ ವೋಟ್ ಕೇಳ್ತಿರಲ್ಲ, ನಿಮಗ್ ನಾಚಿಕೆ ಮಾನ ಮರ್ಯಾದೆ ಇಲ್ವಾ? ನಿಮ್ಮ ಮನೆ ಹೆಣ್ಣು ಮಕ್ಕಳಿಗೆ ಹಿಜಾಬ್ ತೆಗಿರಿ ಅಂತ ಹೇಳಿರುವಂತಹ ಕೆಟ್ಟ ನೀಚ ಬಿಜೆಪಿ ಸರ್ಕಾರದೊಂದಿಗೆ ಹೋಗಿ HD Revanna ಅವ್ರು ಸೇರಿದ್ರಲ್ಲ, ಆಗ ನೀವು ಹೋಗಿ ಅವರ ಈ ಜನ ಮನೆ ಬಾಗಿಲಿಗೆ ಓಟ್ ಕೊಡಿ ಅಂತ ಕೇಳ್ತಿರಲ್ಲ, ನಿಮ್ಗೆ ನಾಚಿಕೆ ಆಗಲಿಲ್ವಾ? ಆದ್ರೆ ಇವತ್ತು ಅದೇ ಸರ್ಕಾರವನ್ನ, ಅದೇ ಅವರ ಅಧಿಕಾರವನ್ನ ದುರುಪಯೋಗ ಪಡ್ಕೊಂಡು ಹೆಣ್ಣು ಮಕ್ಕಳ ಜೊತೆ ಆಟ ಆಡ್ತಿರುವಂತಹ ಈ ಪ್ರಜ್ವಲ್ ರೇವಣ್ಣ ಅವರಿಗೆ ಕಠಿಣವಾದ ಶಿಕ್ಷೆ ಆಗ್ಲೇಬೇಕು, ಆಗ್ಲೇಬೇಕು. ಇದು ಆಗೋವರೆಗೂ ನಾವ್ ಯಾರು ಕೂಡ ನಮ್ಮ ಧ್ವನಿಯನ್ನ ನಿಲ್ಲಿಸಬಾರ್ದು ಅಂತ ಈ ಮೂಲಕ ನಾನು ಕೇಳ್ಕೊತೀನಿ. ಈ ಎರಡು ಮಾತನ್ನು ಆಡಲು ನಮಗೆ ಅವಕಾಶ ಮಾಡಿಕೊಟ್ಟದವರಿಗೆ ಧನ್ಯವಾದಗಳು.